ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿ. ನಾನು ನಿಮ್ಮ ಮನೆ ಮಗಳು ಲತಾಮಣಿ MK Turuvekere. ವತ್ಸಲ ಶರಣರೋಪಾದಿಯಲ್ಲಿ ಚಟುವಟಿಕೆ ಲವಲವಿಕೆಯ ನವಚೇತನವನೀಯುವ ವಾಚಸ್ಪತಿಗಳ ವಾಗ್ಜಾಲ ಮಣಿಮಾಲೆಯ ಕಾರ್ಯಕ್ರಮವಾದ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಬನ್ನಿ ಇಂದಿನ ವಚನ ಮಣಿಮಾಲೆಗಳನ್ನಾಲಿಸುತ್ತಾ ಅವುಗಳ ಅರ್ಥವನ್ನ ಅರಿಯೋಣ. ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರ, ಸದಾಶಿವರೆಂಬ ಪಂಚಾದಿ ದೇವತೆಗಳಿಲ್ಲದಂದು, ಪಂಚೈವರ ಲಯಗಮನಗಳಿಗೆ ಕಾರಣವಾದ ಶಿವಶಕ್ತಿ ಇಲ್ಲದಂದು, ಈ ಶಿವಶಕ್ತಿಗೆ ಕಾರಣವಾದ ಸತ್ತು ಚಿತ್ತಾನಂದ ನಿತ್ಯ ಪರಿಪೂರ್ಣವೆಂಬ ನಿಖಲ ಶಿವತತ್ವವಿಲ್ಲದಂದು, ನೀನು ಶೂನ್ಯನಾಗಿ ಇರ್ದೆಯಯ್ಯ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೆ. ಎಂತಹ ಅದ್ಭುತವಾದ ವಚನ ಅಲ್ವಾ? ಬನ್ನಿ ಇದರ ಅರ್ಥ ಏನು ಅಂತ ಅರ್ಥಕೊಳ್ಳೋಣ. ಪಂಚಾದಿ ದೇವತೆಗಳೆನಿಸುವ ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರ, ಸದಾಶಿವರುಗಳೂ ಇಲ್ಲದಂದು ಮತ್ತು 25 ತತ್ವಗಳ ಉಗಮ ಹಾಗೂ ಅವಸಾನಕ್ಕೆ ಕಾರಣವಾದ ಶಿವ ಮತ್ತು ಶಿವನಲ್ಲಿ ಅವಿನಾಭಾವದಿಂದಿರುವ ಶಕ್ತಿ ಹೊರಹೊಮ್ಮದಂದು, ಅಲ್ಲದೆ ಈ ಶಿವಶಕ್ತಿಗಳೆಂಬ ಅಭಿನ್ನವಾದ ಉಭಯ ಚೇತನಗಳಿಗೂ ಮೂಲಾಧಾರ ಮಹಾಚೇತನವೆನಿಸುವ ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣವೆಂಬ ನಿರವಯ ಸ್ಥಳದ ಶಿವತತ್ವವು ನಿಖಲ ಲಿಂಗವೆಂದೆನಿಸದಂದು, ಹೇ ಅನಿರ್ವಾಚ್ಯವೆನಿಪ ನಿಜತತ್ವವೇ, ನೀನು ಶೂನ್ಯವಾಗಿದ್ದೂ ನಿಶೂನ್ಯ ಲಿಂಗವೆನಿಸಿದೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಮುಂದಿನ ವಚನವನ್ನು ನೋಡೋಣ ಬನ್ನಿ. ಆದಿ ಅನಾದಿಗಳಿಲ್ಲದಂದು, ನಾದ ಬಿಂದು ಕಳೆಮೊಳೆದೋರದಂದು, ದೇಹ ದೇಹಿಗಳುತ್ಪತ್ತಿಯಾಗದಂದು, ಜೀವಾತ್ಮ ಪರಮಾತ್ಮರೆಂಬುವರಿಲ್ಲದಂದು, ಸಕಲ ಚರಾಚರಂಗಳ ಸುಳಿಹಿಲ್ಲದಂದು, ನೀನು ಶೂನ್ಯನಾಗಿ ಇದ್ದೆಯಯ್ಯ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೆ. ಇದರ ಅರ್ಥ, ಸಮಸ್ತ ಸೃಷ್ಟಿ ರಚನೆಗೆ ಆದಿ ಕಾರಣವೆನಿಸುವ ಗೋಳಾಕಾರದ ಓಂಕಾರವೆಂಬ ಮಹಾಲಿಂಗವಿಲ್ಲದಂದು, ಆ ಮಹಾಲಿಂಗ ರೂಪುಗೊಳ್ಳಲು ಬೀಜರೂಪಾದ ಅನಾದಿ ಪರಶಿವನೆಂಬ ನಿರವಯ ಸ್ಥಳದ ನಿಖಲಂಕ ಲಿಂಗವಿಲ್ಲದಂದು, ಪರಶಿವನ ಚಿತ್ಶಕ್ತಿಯಿಂದ ಹೊರಹೊಮ್ಮಿದ ಅಕಾರ ಉಕಾರ ಮಕಾರಗಳೆಂಬ ನಾದಬಿಂದು ಕಳೆಗಳು ಮೂಲ ಚಿತ್ಶಕ್ತಿಯಲ್ಲಿನ್ನೂ ಮೊಳೆದೋರದಂದು, ಪರಶಿವನಿಂದುದಯವಾದ ಮೂಲ ಚಿತ್ತು ನಾದಬಿಂದು ಕಳೆಗಳೆಂಬ ಮೂಲ ಪ್ರಣಮಗಳೊಂದಾಗಿ ಮಹಾಲಿಂಗವೆನಿಸಿ ಅದರಿಂದ ಸಕಲ ದೇಹಾತ್ಮರುಗಳು ಉತ್ಪತ್ತಿಯಾಗದಂದು ಮತ್ತು ನಿಖಲ ಪರಶಿವ ತತ್ವವು ತನ್ನೊಂದಂಶವನ್ನು ಹೊರಹೊಮ್ಮಿ ಬೇರ್ಪಡಿಸಿ ಜೀವಾತ್ಮ ಪರಮಾತ್ಮ ಅಥವಾ ಅಂಗಲಿಂಗವೆಂಬು ಉಭಯ ಭೇದವಾಗದಂದು ಮಹಾಲಿಂಗದಿಂದ ಸೃಷ್ಟಿ ರಚನೆಗೊಂಡು ಸಕಲ ಚರಾಚರ ವಸ್ತುಗಳ ಸುಳಿವೇನೂ ಇನ್ನೂ ಇಲ್ಲದಂದು ಮತ್ತೆ ದೃಷ್ಟಿಗೋಚರ ಅಗೋಚರವೆಂಬುದೇನೇನೂ ಇಲ್ಲದಂದು ಹೇ ಪರಶಿವ ತತ್ವವೇ, ನೀನು ನಿರಾಳ ಸ್ಥಳವೆಂಬ ಸ್ಥಿರ ಸ್ಥಿತಿಯಲ್ಲಿದ್ದು ಶೂನ್ಯಲಿಂಗನಾಗಿದ್ದೀಯೇ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಏನೆಂಬುದನ್ನು ತಿಳಿಯೋಣ. ಪಂಚಭೂತಗಳುತ್ಪತ್ತಿ ಇಲ್ಲದಂದು, ಅಂಡಜವಳೆಯ ರಚಿಸದಂದು, ಚತುರ್ದಶ ಭುವನಗಳಿಲ್ಲದಂದು, ಪಂಚಶತಕೋಟಿ ವಿಸ್ತೀರ್ಣದ ಅನಂತ ಬ್ರಹ್ಮಾಂಡಾದಿಗಳಾಗಿ ಲೋಕಗಳೇನೂ ಏನೂ ಇಲ್ಲದಂದು, ನಾನು ನೀನೆಂಬ ವಾಕು ಹುಟ್ಟದಂದು, ಅನಿರ್ವಾಚ್ಯ ಮಹಾಶೂನ್ಯನಾಗಿ ಇರ್ದೆಯಲ್ಲ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೆ. ಇದರ ಅರ್ಥ, ಪೃಥ್ವಿ, ಆಪ್, ತೇಜ, ವಾಯು, ಆಕಾಶಗಳೆಂಬ ಪಂಚಮಹಾಭೂತಗಳು ಮಹಾಲಿಂಗದಿಂದುತ್ಪತ್ತಿಯಾಗದಂದು, ದುಂಡಾಕೃತಿ ಗೋಳಾಕಾರದ ವಿಶ್ವವು ರೂಪುಗೊಳ್ಳದಂದು, 14 ಭುವನಗಳಿಲ್ಲದಂದು, 500 ಕೋಟಿ ವಿಸ್ತೀರ್ಣದ ಅಂತವಿಲ್ಲದ ಬ್ರಹ್ಮಾಂಡಾದಿ ಲೋಕಗಳೇನೂ ಅಸ್ತಿತ್ವಕ್ಕೆ ಬಾರದಂದು, ಶಿವಜೀವ ಅಂಗ ಲಿಂಗ ನಾನು ನೀನುಗಳೆಂಬ ಮಾತು ಮೂಡದಂದು, ವಾಚ್ಯವಿಲ್ಲದ ಅನಿರ್ವಾಚ್ಯವೆನಿಸುವ ಮಹಾಶೂನ್ಯ ಲಿಂಗನಾಗಿ ನಿರಾಳ ಸ್ಥಳದಲ್ಲಿ ನೀನಿದ್ದೆಯಲ್ಲ ಹೇ ಪರಶಿವತತ್ವವೇ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನವನ್ನು ಆಲಿಸೋಣ. ತಂದೆಯಿಲ್ಲದ, ತಾಯಿಯಿಲ್ಲದ, ಹೆಸರಿಲ್ಲದ, ಕುಲವಿಲ್ಲದ, ಹುಟ್ಟಿಲ್ಲದ, ಹೊಂದಿಲ್ಲದ ಅಯೋನಿ ಸಂಭವ ನೀನಾದ ಕಾರಣ ನಿನ್ನ ನಾನು ನಿಷ್ಕಲ ಲಿಂಗವೆಂದೆಂಬೆನಯ್ಯ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೆ. ದೈವತ್ವದ ಪರಿಕಲ್ಪನೆಯನ್ನೇ ತಿಳಿಸುವಂತಹ ಈ ವಚನ ಎಷ್ಟು ಅದ್ಭುತವಾಗಿದೆ ಅಲ್ವಾ ವೀಕ್ಷಕರೇ? ಈ ವಚನದ ಅರ್ಥ ಏನು ಅನ್ನೋದನ್ನು ಅರ್ಥಕೊಳ್ಳೋಣ. ಪರವಸ್ತುವೆನಿಪ ನಿಖಲ ಲಿಂಗವು ತನಗೆ ಮಾತಾಪಿತರ ಸಂಯೋಗವಿಲ್ಲದೆ ತನಗೆ ತಾನೇ ಸ್ವಯಂಭುವಾಗಿ ಅಯೋನಿ ಸಂಭವನಾಗಿ ನಿರವಯವೆನಿಸುವುದು.
ಅಂತಹ ಸ್ವಯಂಭೂ ಲಿಂಗಕ್ಕೆ ನಾಮರೂಪಗಳಿಲ್ಲ, ಕುಲಚಲಾದಿಗಳಿಲ್ಲ, ಜನನ ಮರಣಗಳಿಲ್ಲ. ಅಯೋನಿ ಸಂಭವವೆನಿಸುವ ನಿರವಯನಿಗೆ ಅಖಂಡ ಪರಿಪೂರ್ಣವಾದ ನಿಷ್ಕಲ ಲಿಂಗವೆಂದು ನಿನ್ನ ಕರೆಯುವೆನಯ್ಯಾ ಹೇ ಪರವಸ್ತು ಲಿಂಗವೇ ಎಂದು ಹೇಳುವುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ ಏನೆಂಬುದನ್ನು ನೋಡೋಣ. ವೇದಶಾಸ್ತ್ರ ಪುರಾಣಾಗಮಗಳಂದುದಯವಾಗದಂದು, ದ್ವೈತ ದ್ವೈತವಿಲ್ಲದಂದು, ಶ್ವೇತಪೀತ ಹರಿತ ಕಪೋತ ಮಾಂಜಿಷ್ಟ ಮಾಣಿಕ್ಯ ವರ್ಣವೆಂಬ ಈ ಷಡ್ವರ್ಣ ಮುಖ್ಯವಾದ ಸಮಸ್ತ ವರ್ಣಗಳಿಲ್ಲದಂದು ಸಚ್ಚಿದಾನಂದ ಪರಬ್ರಹ್ಮ ನೀನೇಯಾಗಿ ಎಲ್ಲ ತತ್ವಗಳಿಗೆ ನೀನಾಶ್ರಯನಾಗಿ ನಿನಗೊಂದಾಶ್ರಯವಿಲ್ಲದೆ ಎಲ್ಲ ತತ್ವಗಳಿಗೆ ನೀನಾದಿಯಾಗಿ ನಿನಗೊಂದಾಧಾರವಿಲ್ಲದೆ ನಿರಾಧಾರಿಯಾದ ಕಾರಣ ನಿಖಲ ಶಿವತತ್ವವೆಂದರಿದೆನು ನೋಡ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೆ. ಎಂತಹ ಅದ್ಭುತವಾದಂತಹ ವಚನ. ಬನ್ನಿ, ಇದರ ಅರ್ಥ ಏನೆಂಬುದನ್ನು ಅರ್ಥಕೊಳ್ಳೋಣ. ಮಾನವ ನಿರ್ಮಿತವಾದ ಸಕಲ ವೇದಶಾಸ್ತ್ರ ಪುರಾಣಾಗಮಗಳು ರಚನೆಯಾಗದಂದು ದ್ವೈತ ಅದ್ವೈತವೆಂಬ ಭಿನ್ನ ಭಾವದ ದ್ವಂದ್ವವಿಲ್ಲದಂದು ಬಿಳಿ, ಹಳದಿ, ಹಸಿರು, ನೀಲಿ, ಕಿರಮಂಜ ಅಂದರೆ ಕೆಂಪು ಕಪ್ಪು ಮಿಶ್ರಿತ ಕೆಂಪು ರತ್ನಗಳೆಂಬ ಷಡ್ವರ್ಣ ಮುಖ್ಯವಾಗಿ ಸಮಸ್ತ ವರ್ಣ ಅಥವಾ ಬಣ್ಣಗಳು ಇಲ್ಲದಂದು ಸತ್ತು ಚೇತನ ಸಮ್ಯಕ್ ಪ್ರಕಾಶಮಯವಾದ ಸಚ್ಚಿದಾನಂದ ಪರಬ್ರಹ್ಮ ನೀನೇಯಾಗಿ ಸಕಲ ತತ್ವಗಳಿಗೂ ನೀನೇ ಆಶ್ರಯನಾಗಿದ್ದು ನಿನಗೊಂದಾಶ್ರಯವಿಲ್ಲದ ಸಕಲ ತತ್ವಗಳುದಯಕ್ಕೂ ನೀನೇ ಆದಿಮೂಲ ಕಾರಣನಾಗಿ ನಿನಗೊಂದೇನೂ ಆಧಾರವಿಲ್ಲದ ಸರ್ವಾಧಾರಿಯೂ ನಿರಾಧಾರಿಯೂ ನೀನೆನಿಸುವ ಕಾರಣದಿಂದ ಹೇ ಪರಶಿವ ತತ್ವವೆನಿಸುವ ನಿರವಯನೇ, ನಿನ್ನನ್ನು ಅಖಂಡ ಸ್ವರೂಪನಾದ ನಿಖಲ ಲಿಂಗವೆಂದು ಭಾವಿಸುವೆವು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ: ಅಂಗವಾರು ಲಿಂಗವಾರು ಶಕ್ತಿಯಾರು ಭಕ್ತಿಯಾರು ಇಂತೀವೆಲ್ಲವ ಗರ್ಭೀಕರಿಸಿಕೊಂಡು ಸಚ್ಚಿದಾನಂದ ನಿತ್ಯ ಪರಿಪೂರ್ಣ ನಿರಂಜನ ನೀನಾದ ಕಾರಣ ನಿನ್ನ ನಿಖಲ ಶಿವತತ್ವವೆಂದೆನು ಕಾಣ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಅಂದರೆ ಈ ವಚನದ ಸಾರ ಇಷ್ಟು. ಸೃಷ್ಟಿ ರಚನೆಗೆ ಕಾರಣವಾದ ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಅಂದರೆ ಪೃಥ್ವಿ, ಆಪು, ತೇಜ, ವಾಯು, ಆಕಾಶ, ಆತ್ಮ ಎಂಬ ಆರು ಅಂಗಗಳು ಮತ್ತು ಕ್ರಿಯಾ, ಜ್ಞಾನ, ಇಚ್ಛಾ, ಆದಿ, ಪರ, ಚಿತ್ಶಕ್ತಿಗಳೆಂಬ ಆರು ಶಕ್ತಿಗಳನ್ನು ಬೀಜವು ವೃಕ್ಷದಲ್ಲಿ ತೋರುವ ಕಾಂಡ, ಎಲೆ, ಹೂವು, ಹಣ್ಣುಗಳನ್ನು ತನ್ನಲ್ಲಿ ಗರ್ಭೀಕರಿಸಿಕೊಂಡಿರುವಂತೆ ನೀನು ನಿನ್ನಲ್ಲಿ ಗರ್ಭೀಕರಿಸಿಕೊಂಡು ಸಚ್ಚಿದಾನಂದ ನಿತ್ಯ ಪರಿಪೂರ್ಣ ನೀನಾದುದರಿಂದ ಹೇ ಪರಶಿವನೇ, ನಿನ್ನನ್ನು ನಿಖಲ ಶಿವತತ್ವವೆಂದೆನ್ನುವೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಹಾಗೆ ಮುಂದಿನ ವಚನವನ್ನು ನೋಡೋಣ. ಚಿತ್ತಬುದ್ಧಿ ಅಹಂಕಾರ ಹುಟ್ಟದಂದು, ಮನಜ್ಞಾನ ಭಾವಂಗಳುತ್ಪತ್ತಿ ಇಲ್ಲದಂದು, ಜ್ಞಾತೃ ಜ್ಞಾನ ಜ್ಞೇಯಂಗಳು ಇಲ್ಲದಂದು, ಜ್ಞಾನ ಸುಜ್ಞಾನ ಮಹಾಜ್ಞಾನವೆಂಬ ವೃತ್ತಿಜ್ಞಾನವಿಲ್ಲದಂದು, ಅಖಂಡ ಪರಿಪೂರ್ಣ ದ್ವಯ ನಿಖಲ ನಿಜಜ್ಞಾನ ಮೂರ್ತಿ ನೀನೇಯಯ್ಯ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೆ. ಅಂದರೆ ಚಿತ್ತ, ಬುದ್ಧಿ, ಅಹಂಕಾರ, ಮನ, ಜ್ಞಾನ, ಭಾವಗಳೆಂಬ ಆರು ಅಂತಃಕರಣಗಳಿನ್ನೂ ಉತ್ಪತ್ತಿಯಾಗದಂದು, ಜ್ಞಾತೃ ಅಂದರೆ ನೋಡುವವನು, ಜ್ಞಾನ ಅಂದರೆ ನೋಡುವ ಸಾಧನವಾದ ಅರಿವಿನ ಕಣ್ಣು ಎಂದರ್ಥ, ಜ್ಞೇಯ ಅಂದರೆ ನೋಡುವ ವಸ್ತುಗಳೆಂಬ ತ್ರಿಪುಟಿಗಳೇನೇನೂ ಇಲ್ಲದಂದು, ಜ್ಞಾನ ಜ್ಞಾನ ಅಂದರೆ ಇಲ್ಲಿ ಶಾಸ್ತ್ರಜ್ಞಾನ ಅಂತ ಹೇಳ್ತಿದ್ದಾರೆ. ಹಾಗೆ ಸುಜ್ಞಾನ, ಸುಜ್ಞಾನ ಅಂದರೆ ಅರಿತದ್ದನ್ನು ಆಚರಿಸುವಂತಹ ಜ್ಞಾನ. ನಾನೇನು ಅರ್ಥಕೊಂಡಿದ್ದೀನೋ ಅದನ್ನು ನಾನು ಆಚರಣೆಗೆ ತರಬೇಕು, ಅಂಥ ಜ್ಞಾನವನ್ನು ಇಲ್ಲಿ ಸುಜ್ಞಾನ ಅಂತ ಶರಣರು ಹೇಳ್ತಾ ಇದ್ದಾರೆ. ಮಹಾಜ್ಞಾನ, ಮಹಾಜ್ಞಾನ ಅಂದರೆ ಸುಜ್ಞಾನಾಚಾರದ ಅನುಭವದ ಜ್ಞಾನ. ಈ ಸುಜ್ಞಾನವನ್ನು ನಾವು ಆಚರಣೆ ಮಾಡಿದಾಗ ನಮ್ಮಲ್ಲಿ ಆಗುವಂತಹ ಅನುಭವ ಏನಿದೆ ಆ ಅನುಭವವನ್ನು ಮಹಾಜ್ಞಾನ ಎಂದು ಇಲ್ಲಿ ಶರಣರು ಉಲ್ಲೇಖ ಮಾಡಿದ್ದಾರೆ. ಇವ್ಯಾವುದೂ ಇಲ್ಲದಂದು ಹೇ ಪರಶಿವನೇ, ನೀನು ಅಖಂಡನು, ಪರಿಪೂರ್ಣನು, ಎರಡಲ್ಲದೆ ಅದ್ವಯನಾಗಿದ್ದರಿಂದ ನಿನ್ನನ್ನು ನಿಖಲ ನಿಜಜ್ಞಾನ ನಿರವಯ ಮೂರ್ತಿ ಎಂದು ಒಪ್ಪಿದೆನಯ್ಯ ತಂದೆಯೇ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ, ನಿರಾಧಾರ ನಿರಾಲಂಬ ಸರ್ವಾಧಾರ ಸರ್ವಜ್ಞ ಸರ್ವಗತ ಸರ್ವೇಶ್ವರ, ನಿನ್ನ ನಿರವಯವೆಂದೆನು ಕಾಣ ಮಹಾಲಿಂಗ ಗುರು ಸಿದ್ಧೇಶ್ವರ ಪ್ರಭುವೆ. ಅಂದರೆ ಹೇ ದೇವನೇ, ನೀನು ಸ್ವತಂತ್ರನಾದುದರಿಂದ ನಿರಾಧಾರ, ನಿರಾಲಂಬನು, ಸರ್ವಾಧಾರ ಶಕ್ತಿಯು ನಿನ್ನಲ್ಲಿರುವುದರಿಂದ ನೀನು ಸರ್ವಾಧಾರನು, ಸರ್ವಜ್ಞ, ನೀನು ಸರ್ವವ್ಯಾಪಿಯಾದುದರಿಂದ ಸರ್ವಗತನು, ಸಕಲಕ್ಕೂ ಒಡೆಯನಾಗುವ ಅವ್ಯಕ್ತ ಚಿಚ್ಚೇತನ ನಿನ್ನಲ್ಲಿರುವುದರಿಂದ ಸರ್ವೇಶ್ವರನು. ಆದ್ದರಿಂದ ಸರ್ವಕಾರಣನಾದ ನಿನಗೆ ನಿರವಯನು ನಿಕಲಂಕಲಿಂಗವೆಂದು ಕರೆಯುವೆನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕ ಶರಣರೇ, ಬನ್ನಿ ಮುಂದಿನ ವಚನ ಏನೆಂಬುದನ್ನು ತಿಳಿದುಕೊಳ್ಳೋಣ. ಸಾಧ್ಯ ಸಾಧಕರಿಲ್ಲದಂದು, ಪೂಜ್ಯ ಪೂಜಕರಿಲ್ಲದಂದು, ದೇವ ಭಕ್ತರೆಂಬ ನಾಮ ತಲೆದೋರದಂದು, ಉಪಾಸ್ಯ ಉಪಾಸಕರಿಲ್ಲದಂದು, ಅಂಗಸ್ಥಲ ಲಿಂಗಸ್ಥಲವಾಗದಂದು, ನಿನ್ನ ನಿಷ್ಕಲ ಶಿವತತ್ವವೆಂದೆನು ಕಾಣ ಮಹಾಲಿಂಗ ಗುರು ಸಿದ್ಧೇಶ್ವರ ಪ್ರಭುವೆ, ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೆ. ಎಂತಹ ಅದ್ಭುತವಾದಂಥ ವಚನ. ಬನ್ನಿ ಇದರ ಅರ್ಥ ಏನೆಂಬುದನ್ನು ಅರ್ಥಕೊಳ್ಳೋಣ. ಮುಕ್ತಿ ಎಂಬ ಸಾಧ್ಯ, ಅದನ್ನು ಸಾಧಿಸಿಕೊಳ್ಳಬೇಕೆಂಬ ಸಾಧಕ ಜೀವರುಗಳಿಲ್ಲದಂದು, ಪೂಜ್ಯ ವಸ್ತುವಾದ ದೇವರು ಮತ್ತು ಪೂಜಿಸುವ ಪೂಜಕ ಭಕ್ತರುಗಳಿಲ್ಲದಂದು, ದೇವಭಕ್ತರೆಂಬ ಭಿನ್ನ ಭಾವ ತಲೆದೋರದಂದು, ಉಪಾಸ್ಯ ವಸ್ತುವಾದ ದೇವರು ಮತ್ತು ಉಪಾಸಕನಾದ ಭಕ್ತ ಎಂಬ ಉಭಯ ಭೇದವಿಲ್ಲದಂದು, ನಿತ್ಯ ನಿರವಯ ಶಿವತತ್ವವು ಒಂದೇ ಎರಡಾಗಿ ಭಕ್ತಿ ಚೇತನವುಳ್ಳ ಅಂಗಸ್ಥಲ ಮತ್ತು ಶಕ್ತಿ ಚೇತನವುಳ್ಳ ಲಿಂಗಸ್ಥಲವೆಂಬೆರಡೂ ಸ್ಥಳವಾಗದಂದು, ಹೇ ಪರಶಿವ ತತ್ವವೇ, ನಿನ್ನನ್ನು ಅಖಂಡ ಪರಿಪೂರ್ಣವಾದ ನಿಷ್ಕಲಂಕ ಲಿಂಗವೆಂದು ಕರೆಯುವೆವು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಹಾಗೆ ಮುಂದಿನ ವಚನ, ಅಯ್ಯ ನಿರವಯ ಶೂನ್ಯಲಿಂಗ ಮೂರ್ತಿಯ ನಿಲುಕಡೆ ಎಂತೆಂದಡೆ, ಸಾಕಾರನಲ್ಲ ನಿರಾಕಾರನಲ್ಲ ನೋಡ ನಿರವಯ ಶೂನ್ಯಲಿಂಗಮೂರ್ತಿ, ಆದಿಯಲ್ಲ ಅನಾದಿಯಲ್ಲ, ಇಹದವನಲ್ಲ ಪರದವನಲ್ಲ, ಸುಖದವನಲ್ಲ ದುಃಖದವನಲ್ಲ, ನಿರವಯ ಶೂನ್ಯಲಿಂಗಮೂರ್ತಿ ಪುಣ್ಯ ಪಾಪದವನಲ್ಲ, ಕೃತ್ಯ ಭೃತ್ಯನಲ್ಲ, ಕಾರಣ ಕಾರ್ಯನಲ್ಲ, ಧರ್ಮ ಕರ್ಮಿಯಲ್ಲ, ಪೂಜ್ಯ ಪೂಜಕನಲ್ಲ, ಇಂತು ಉಭಯವಳಿದು ಬೆಳಗುವ ನೋಡ ನಮ್ಮ ಗುಹೇಶ್ವರಲಿಂಗವು. ಈ ವಚನದ ಅರ್ಥ, ಅಯ್ಯ ಎರಡಿಲ್ಲದ ಅಖಂಡ ನಿರವಯನೆಂಬ ಶೂನ್ಯಲಿಂಗದ ನಿಲುವು ಹೀಗಿದೆ ನೋಡಿ ಎಂದು ಹೇಳುವಂಥ ಸಾರ. ಅದು ತೋರುವ ಸಾಕಾರವೂ ಅಲ್ಲ, ತೋರದ ನಿರಾಕಾರವೂ ಅಲ್ಲ. ಆ ಅವಯವ ರಹಿತ ಅಖಂಡ ನಿರವಯ ಶೂನ್ಯಲಿಂಗವು ಸೃಷ್ಟಿ ರಚನೆಗೆ ಆದಿಯಾದ ಓಂ ಪ್ರಣಮವೂ ಅಲ್ಲ.
ಆ ಓಂ ಪ್ರಣವವೆಂಬ ಆದಿಗೆ ಮೂಲವಾದ ಅಕಾರ ಉಕಾರ ಮಕಾರ ಮೂಲ ಪ್ರಣವವೆಂಬ ನಾದ ಬಿಂದು ಕಳೆಗಳೆನಿಪ ಅನಾದಿಯೂ ಅಲ್ಲ. ಅಲ್ಲದ ನಿರವಯ ಲಿಂಗವು ದೃಷ್ಟ ಜಗತ್ತೆಂಬ ಇಹದವನಲ್ಲ, ಅದೃಷ್ಟ ಜಗತ್ತೆಂಬ ಪರದವನೂ ಅಲ್ಲ. ಅಂತಹ ನಿಷ್ಕಲ ಶೂನ್ಯ ಲಿಂಗದಲ್ಲಿ ಸುಖ ದುಃಖ ಪಾಪ ಪುಣ್ಯ ಒಡೆಯ ಆಳು ಆಗು ಹೋಗಿನ ಕಾರಣ ಕಾರ್ಯಗಳಿಲ್ಲ. ಆತ ಧರ್ಮಿ ಕರ್ಮಿಯಲ್ಲ, ದೇವನೆಂಬ ಪೂಜ್ಯ ಭಕ್ತನೆಂಬ ಪೂಜ್ಯಕರಿಲ್ಲ. ಈ ರೀತಿಯ ಉಭಯ ಭಾವವಿಲ್ಲದ ಅಖಂಡ ಲಿಂಗದರಿವು ನಿರವಯ ಲಿಂಗವೇ ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ ಹೀಗಿದೆ. ನಿಖಲ ಶಿವತತ್ವದಲ್ಲಿ ಜ್ಞಾನಚಿತ್ತು ಉದಯವಾಯಿತು. ಆ ಚಿತ್ತಿನಿಂದ ಅಕಾರ ಉಕಾರ ಮಕಾರಗಳೆಂಬ ಅಕ್ಷರತ್ರಯಗಳಾದವು. ಅಕಾರವೇ ನಾದ, ಉಕಾರವೇ ಬಿಂದು, ಮಕಾರವೇ ಕಳೆ. ಇಂತಿ ತ್ರಿವಿಧಕ್ಕೆ ತಾಯಿ ಚಿತ್ತು. ಇಂತಿ ನಾಲ್ಕು ಒಂದಾದಲ್ಲಿ ಓಂಕಾರವೆಂಬ ಪ್ರಣವ ಉತ್ಪತ್ತಿಯಾಯಿತು. ಆ ಓಂಕಾರವೆಂಬ ಪ್ರಣವವೇ ಅಖಂಡ ಪರಿಪೂರ್ಣ ಗೋಳಾಕಾರ ತೇಜೋಮೂರ್ತಿಯಪ್ಪ ಮಹಾಲಿಂಗ ನೋಡ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೆ. ಈ ವಚನದ ಅರ್ಥ, ನಿರವಯ ಅಖಂಡವಾಗಿದ್ದ ನಿಖಲ ಲಿಂಗದಲ್ಲಿ ಸ್ವಲೀಲಾನಂದದ ಕಲೆಯು ಅಭಿಲಾಷೆಯನ್ನೊಳಗೊಂಡ ಜ್ಞಾನ ಚಿತ್ತು ಉದಯವಾಯಿತು. ಆ ಜ್ಞಾನ ಚಿತ್ತಿನಿಂದ ಅಕಾರ ಉಕಾರ ಮಕಾರವೆಂಬ ಮೂರಕ್ಷರವೆಂಬ ಮೂಲ ಪ್ರಣಮಗಳುದಿಸಿದವು. ಅಕಾರವು ನಾದ, ಉಕಾರವು ಬಿಂದು, ಮಕಾರವು ಕಳೆಗಳೆನಿಸಿದವು. ಈ ಮೂರಕ್ಕೆ ಮೂಲ ಚಿತ್ತು ಮಾತೆಯಾಯಿತು. ಮಾತೆಯೆಂಬ ಮೂಲ ಚಿತ್ತಿನೊಡನೆ ಪ್ರಣಮಗಳಾದ ಅ ಉ ಮಗಳೊಡವೆರೆಯಲು ಓಂಕಾರ ಪ್ರಣಮದುದಯವಾಯಿತು. ಈ ಓಂಕಾರ ಪ್ರಣಮವೇ ವಿಶ್ವದ ರಚನೆಗೆ ಆದಿಕಾರಣವಾದ ಅಖಂಡ ಪರಿಪೂರ್ಣ ತೇಜೋಮೂರ್ತಿಯಾದ ಮಹಾಲಿಂಗವಾಗಿದೆ ಎಂಬುದು ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನ, ಏನೂ ಏನೂ ಇಲ್ಲ, ಏನೂ ಏನೂ ಇಲ್ಲದ ಬಯಲೊಳಗೊಂದು ಬಗೆಗೊಳಗಾದ ಬಣ್ಣ ತಲೆದೋರಿತ್ತು. ಆ ಬಯಲನ ಬಣ್ಣ ಶೃಂಗರಿಸಲು ಬಯಲು ಸ್ವರೂಪಗೊಂಡಿತ್ತು. ಅಂತಪ್ಪ ಸ್ವರೂಪಿನ ಬೆಡಗು ತಾನೇ ನಮ್ಮ ಗುಹೇಶ್ವರಲಿಂಗದ ಪ್ರಥಮ ಬಿತ್ತಿ.
ಈ ವಚನದ ಅರ್ಥ ಏನು ನೋಡೋಣ ಬನ್ನಿ. ನಾದ ಬಿಂದು ಕಳೆಗಳು ಮತ್ತು ಸೃಷ್ಟಿ ಏನೇನೂ ಇಲ್ಲದ ಮಹಾಬಯಲು ನಿಷ್ಕಲ ಲಿಂಗ. ಆ ನಿಷ್ಕಲ ಲಿಂಗದಲ್ಲಿ ಸ್ವಲೀಲಾನಂದ ಅಭಿಲಾಷೆಯಿಂದ ಮೂಲಚಿತ್ತು ಉದಯವಾಗಿ ಸೃಷ್ಟಿ ರಚನೆಗೆ ಬೀಜೋದಯವೆನಿಸಿತು. ಮೂಲಚಿತ್ತಿನಿಂದ ಚಿನ್ನಾದ ಚಿದ್ಬಿಂದು ಹೊರಹೊಮ್ಮಿ ಒಡಗೂಡಿ ಓಂಕಾರ ಸ್ವರೂಪಗೊಂಡಿತ್ತು. ಆ ಓಂಕಾರ ಪ್ರಣಮವೇ ಮಹಾಲಿಂಗವೆಂಬ ಬಯಲು. ಮೂಲಚಿತ್ತನ್ನು ಮಹಾಲಿಂಗವೆಂಬ ಬಯಲು ಶೃಂಗರಿಸಿ ಅಥವಾ ಸ್ವೀಕರಿಸಿಕೊಳ್ಳಲು ಮಹಾಲಿಂಗವೆಂಬ ಬಯಲಿನಿಂದ ವಿಶ್ವರೂಪಗೊಂಡಿತು. ಇಂತಹ ವಿಶ್ವರೂಪವನ್ನೊಳಗೊಂಡ ಮಹಾಲಿಂಗವೇ ಸೃಷ್ಟಿ ರಚನೆಯ ಮೊದಲ ಬಿತ್ತಿ ಆಧಾರವಾಗಿ ಆದಿಸ್ಥಳವೆನಿಸಿತೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನವನ್ನು ನೋಡೋಣ. ಪಂಚಶಕ್ತಿಯನು, ಪಂಚಸಾಧಖ್ಯವನು, ಪಂಚಕಲೆಗಳನ್ನು, ಪಂಚಭೂತಾತ್ಮವನು ತನ್ನಲ್ಲಿ ಗರ್ಭೀಕರಿಸಿಕೊಂಡು ತಾನು ಚಿದ್ಬ್ರಹ್ಮಾಂಡಾತ್ಮನಾಗಿ, ಚಿನ್ಮಯನಾಗಿ, ಚಿದ್ರೂಪನಾಗಿ, ಚಿತ್ಪ್ರಕಾಶನಾಗಿ, ಚಿದಾನಂದನಾಗಿ, ಸುಖ ದುಃಖ ಭಯ ಮೋಹಂಗಳ ಹೊದ್ದದೆ ಸರ್ವವ್ಯಾಪಕನಾಗಿ ಸರ್ವ ಚೈತನ್ಯಮಯನಾಗಿರ್ಪ ಪರಂಜ್ಯೋತಿ ಲಿಂಗವು ಮಹಾಲಿಂಗ ನೋಡ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೆ. ಅಂದರೆ ಸೃಷ್ಟಿ ರಚನೆಯ ಸಾಮಗ್ರಿಗಳಾದ ಪರ, ಆದಿ, ಇಚ್ಛಾ, ಜ್ಞಾನ, ಕ್ರಿಯೆಗಳೆಂಬ ಪಂಚಶಕ್ತಿಗಳನ್ನು ಶಿವ, ಅಮೂರ್ತಿ, ಮೂರ್ತಿ, ಕರ್ತೃ, ಕರ್ಮಗಳೆಂಬ ಪಂಚಸಾಧಕ್ಯಗಳನ್ನು ಶಾಂತ್ಯಾತೀತ, ಶಾಂತಿ, ವಿದ್ಯೆ, ಪ್ರತಿಷ್ಠಾ, ನಿವೃತ್ತಿಗಳೆಂಬ ಪಂಚಕಲೆಗಳನ್ನು ಪೃಥ್ವಿ, ಆಪು, ತೇಜ, ವಾಯು, ಆಕಾಶವೆಂಬ ಪಂಚಭೂತಗಳನ್ನು ತನ್ನಲ್ಲಿ ಗರ್ಭೀಕರಿಸಿಕೊಂಡು ತಾನು ಶಿವ ಬ್ರಹ್ಮಾಂಡಾತ್ಮನಾಗಿ ಶುದ್ಧ ಶಿವಜ್ಞಾನಮಯನಾಗಿ ಶಿವಜ್ಞಾನ ಸ್ವರೂಪನಾಗಿ ಶಿವಜ್ಞಾನ ಪ್ರಕಾಶಮಯನಾಗಿ ಶಿವಾನಂದಮಯನಾಗಿರುವ ಶಿವನು ಸುಖ ದುಃಖ ಭಯ ಮೋಹಗಳ ಲೇಪವನ್ನು ಸೋಂಕದೆ ಸರ್ವವ್ಯಾಪಕನು ಸರ್ವಶಕ್ತಿಯ ಚೇತನಮಯನಾಗಿ ವಿಶ್ವವನ್ನೆಲ್ಲ ಬೆಳಗುವ ಪರಂಜ್ಯೋತಿರ್ಲಿಂಗ ಪ್ರಭಾಮಯನಾದುದರಿಂದ ಅಂತಹ ಮಹಾಘನವೇ ಮಹಾಲಿಂಗವೆನಿಸುವುದು ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನವನ್ನು ನೋಡೋಣ.
ಚಿತ್ತುವೆಂಬ ಬಿತ್ತು ಬಲಿದು ಎರಡಾದಲ್ಲಿ ಲಿಂಗವೆಂಬ ಕಳೆಯಂಕುರಿಸಿ ಮೂರ್ತಿಯಾಯಿತು. ಆ ಮೂರ್ತಿಯ ಘನತೆಯನೇನೆಂದುಪಮಿಸಬಾರದು. ನೋಡಿದಡೆ ಮೂರ್ತಿ, ಹಿಡಿದೆಡೆ ಬಯಲು. ಈ ಮೂರ್ತಿಯೊಳಗೆ ಈ ರೇಳು ಲೋಕದ ಪ್ರಾಣಕಳೆ. ಆ ಕಳೆಯ ಬೆಳಗುತ್ತಾನೇ ನಮ್ಮ ಗುಹೇಶ್ವರ ಲಿಂಗದ ಲೀಲಾಮುಖದ ಪ್ರಥಮ ಚಿತ್ತು. ಗುಹೇಶ್ವರ ಲಿಂಗನ ವರ್ಣನೆ ಹೇಗಿದೆ ಅನ್ನೋದನ್ನು ಅಲ್ಲಮ ಪ್ರಭುರವರು ಇಲ್ಲಿ ಹೇಳ್ಕೊಡ್ತಾ ಹೋಗ್ತಾರೆ. ಅದರ ಅರ್ಥ ಹೀಗಿದೆ ವೀಕ್ಷಕರೇ. ನಿಷ್ಕಲ ಶಿವತತ್ವದಲ್ಲಿ ಅವಿನಾಭಾವದಿಂದಿರುವ ಮೂಲ ಚಿತ್ತೆಂಬ ಸೃಷ್ಟಿ ರಚನೆಯ ಬೀಜವು ಹೊರಹೊಮ್ಮಿ ಒಂದೆರಡಾದೊಡನೆ ಚಿತ್ಶಕ್ತಿ ಚೇತನವುಳ್ಳ ಲಿಂಗ ಕಳೆ ಅಂಕುರಿಸಿ ಮಹಾಲಿಂಗವೆಂಬ ಬಯಲ ಮೂರ್ತಿಯಾಯಿತು. ಆ ಮಹಾಲಿಂಗ ಮೂರ್ತಿಯ ಘನತೆಯನ್ನು ಏನು ಎಂತು ಎಂದು ಉಪಮಿಸಿ ಹೇಳಲು ಬಾರದು. ಜ್ಞಾನ ದೃಷ್ಟಿಯಿಂದ ನೋಡಲು ದೃಶ್ಯವಾಗಿ ತೋರುತ್ತಿದೆ. ತನು ಮನ ಭಾವ ಹಸ್ತದಿಂದ ಹಿಡಿವೆನೆಂದು ಹೋದರೆ ಅದು ಬಣ್ಣವಿಲ್ಲದ ಬರೀ ಬಯಲು. ಈ ಅಖಂಡ ಮಹಾಲಿಂಗದೊಳಗೆ 14 ಲೋಕವೆಲ್ಲವೂ ರೂಪುಗೊಳ್ಳುವ ಪ್ರಾಣಚೇತನ ಕಳೆಯಡಗಿದೆ. ಆ ಲೋಕಾದಿಲೋಕದ ಪ್ರಾಣಕಳೆಯ ಚೇತನ ಪ್ರಭೆಯು ಆ ಪರಶಿವ ತತ್ವವಾದ ನಿಖಲ ಲಿಂಗದಿಂದ ಹೊರಹೊಮ್ಮಿದ ಮೂಲ ಚಿತ್ತೆಂಬ ವಿಶ್ವ ಸೃಷ್ಟಿಯ ಬೀಜವಾಗಿದೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಮುಂದಿನ ವಚನ ಏನೆಂಬುದನ್ನು ನೋಡೋಣ ಬನ್ನಿ. ಮಹಾಲಿಂಗವೆಂಬುದುಂಟು, ಅದೆಂಥದ್ದಯ್ಯ ಎಂದೊಡೆ ಸ್ವರಾಕ್ಷರ, ವಿಕಲಾಕ್ಷರ, ವ್ಯಾಪಕಾಕ್ಷರ ಎಂದು ಮೂರು ಪ್ರಕಾರ. ಸ್ವರಾಕ್ಷರವೆಲ್ಲ ನಾದ ಸಂಬಂಧ, ವಿಕಲಾಕ್ಷರವೆಲ್ಲ ಬಿಂದು ಸಂಬಂಧ, ವ್ಯಾಪಕಾಕ್ಷರವೆಲ್ಲ ಕಲಾ ಸಂಬಂಧ. ನಾದವೇ ಅಕಾರ, ಬಿಂದುವೇ ಉಕಾರ, ಕಲೆಯೇ ಮಕಾರ. ಈ ನಾದ ಬಿಂದು ಕಲೆಗಳ ಗರ್ಭೀಕರಿಸಿಕೊಂಡಿಪ್ಪುದು ಚಿತ್ತು. ಆ ಚಿತ್ಪ್ರಣವ ಸ್ವರೂಪವೇ ಅದ್ವೈತಾನಂದದಿಂದ ಸಂಪೂರ್ಣವನ್ನುಳ್ಳ ಆದಿಮಹಾಲಿಂಗವು, ಅನುಪಮಲಿಂಗವು, ಅನಾಮಯಲಿಂಗವು, ಅದ್ವಯಲಿಂಗವು, ಪರಮಲಿಂಗವು, ಪರಾಪರಲಿಂಗವು, ಪಿಂಡಾಂಡವನ್ನೊಳಗೊಂಡ ಅಖಂಡಲಿಂಗವು ಕಾಣ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಎಂತಹ ಅದ್ಭುತವಾದಂಥ ವಚನ. ಬನ್ನಿ ಇದರ ಅರ್ಥ ಏನೆಂಬುದನ್ನು ತಿಳಿದುಕೊಳ್ಳೋಣ. ವಿಶ್ವಸೃಷ್ಟಿಯ ಸಾಮಗ್ರಿ ಸಂಪತ್ತನ್ನು ಹೊತ್ತ ಮಹಾಲಿಂಗದಿರುವು ಹೇಗಿದೆ ಎಂದರೆ, ಸ್ವರಾಕ್ಷರವೆನಿಸುವ ವ್ಯಂಜನಗಳಾದ ಅಕಾರಾದಿಗಳು, ವಿಕಲ ಅಂದರೆ ಅಪೂರ್ಣವೆನಿಸುವಂಥ ಅಕ್ಷರಗಳೆನಿಸುವ ಕಕಾರಾದಿಗಳು ಮತ್ತು ವ್ಯಾಪಕಾಕ್ಷರವೆನಿಸುವ ಪೂರ್ಣಾಕ್ಷರಗಳೆಂಬ ಮೂರು ಬಗೆಯುಂಟು. ಸ್ವರಾಕ್ಷರಗಳು ನಾದ ಸಂಬಂಧವಾಗಿವೆ, ವಿಕಲಾಕ್ಷರಗಳು ಬಿಂದು ಸಂಬಂಧವಾಗಿವೆ, ವ್ಯಾಪಕಾಕ್ಷರಗಳು ಕಲೆಗೆ ಸಂಬಂಧವಾಗಿವೆ.
ಆದ್ದರಿಂದ ನಾದವೇ ಅಕಾರ, ಬಿಂದುವೇ ಉಕಾರ, ಕಲೆಯೇ ಮಕಾರವೆಂದೆನಿಸುವವು. ಈ ನಾದ ಬಿಂದು ಕಲೆಗಳನ್ನು ಜ್ಞಾನಚಿತ್ತು ತನ್ನಲ್ಲಿ ಗರ್ಭೀಕರಿಸಿಕೊಂಡಿರುತ್ತದೆ. ಆ ಚಿನ್ನಾದ ಚಿದ್ಬಿಂದು ಚಿತ್ಕಲೆಗಳನ್ನೊಳಗೊಂಡ ನಿಖಲ ಲಿಂಗದಿಂದೊಗೆದ ಜ್ಞಾನಚಿತ್ತೆಂಬ ಚಿತ್ಪ್ರಣವ ಸ್ವರೂಪವೇ ಭಿನ್ನವಿಲ್ಲದ ಅಖಂಡ ಪರಿಪೂರ್ಣವೆನಿಸುವ ವಿಶ್ವೋತ್ಪತ್ತಿಗೆ ಆದಿ ಎನಿಸುವ ಮಹಾಲಿಂಗವಾಗಿದೆ. ಅಂತಹ ನಾಮ ಸೀಮೆ ಇಲ್ಲದ ಅನಾಮಯ ಲಿಂಗವು, ದ್ವಯವಿಲ್ಲದ ಅದ್ವಯಲಿಂಗವು, ಪರಮಶ್ರೇಷ್ಠವಾದ ಪರಮಲಿಂಗವು, ಮಾತು ಮನಗಳಿಗೆ ಮೀರಿದ ಪರಾಪರಲಿಂಗವೆನಿಸುವುದು. ಆ ಮಹಾಲಿಂಗವು ಸಮಸ್ತ ಪಿಂಡಾಂಡವನ್ನೂ ತನ್ನೊಳಗೊಂಡ ಅಖಂಡ ಲಿಂಗವೆನಿಸುವುದು ಎಂಬುದೇ ಈ ವಚನದ ತಾತ್ಪರ್ಯವಾಗಿದೆ, ಹಾಗೆ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ, ಇಂದಿನ ಸಂಚಿಕೆಯಲ್ಲಿ ಹಲವಾರು ವಚನ ಮಣಿಮಾಲೆಗಳನ್ನು ಕೇಳ್ತಾ ಅವುಗಳ ಅರ್ಥದ ಕಲರವವನ್ನು ಆಸ್ವಾದಿಸುತ್ತಾ ಶರಣರ ಕೃಪಾಶೀರ್ವಾದಕ್ಕೆ ತಾವೆಲ್ಲರೂ ಒಳಗಾಗಿದ್ದೀರಾ. ಇದು ಹೀಗೆ ಮುಂದುವರಿಯುತ್ತೆ. ಈ ವಚನಗಳನ್ನು ಇಲ್ಲಿಗೆ, ಈ ಸಂಚಿಕೆಯನ್ನು ಇಂದಿಗೆ ಮುಗಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಹಲವಾರು ಇನ್ನಷ್ಟು ವಚನ ಮಣಿಮಾಲೆಗಳನ್ನು ಹೊತ್ತು ತಮ್ಮನ್ನು ಭೇಟಿಯಾಗ್ತೀನಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.